ಒಬ್ಬ ವ್ಯಕ್ತಿಗೆ ನಿಮಗೆ ಕೊಡಲು ಸಮಯವೇ ಇಲ್ಲ ಎಂದ ಮೇಲೆ ನಿಮಗೆ ಏನು ಅನ್ನಿಸುತ್ತೆ? ಅವರು ನಿಮ್ಮ ಜೊತೆ ಇರುತ್ತಾರಾ? ಕಹಿಯಾಗಿದೆ, ಆದರೂ ಸತ್ಯ. ಮನುಷ್ಯ ತನ್ನ ಇಷ್ಟದವರಿಂದಲೇ ಹೀಯಾಳಿಕೆಗೆ ಒಳಗಾಗುತ್ತಾನೆ. ಕೆಲವು ಸಂಬಂಧಗಳು ಯಾವ ಪರಿಸ್ಥಿತಿಯಲ್ಲಿದೆಯೋ ಅವುಗಳನ್ನು ಅದೇ ಪರಿಸ್ಥಿತಿಯಲ್ಲೇ ಬಿಟ್ಟು ಬಿಡಬೇಕು. ಏಕೆಂದರೆ ಕೆಲವೊಮ್ಮೆ ಅದನ್ನು ಸಂಭಾಳಿಸುತ್ತಾ ನಾವೇ ಚೂರಾಗಿ ಬಿಡುತ್ತೇವೆ. ಜನರು ಬದಲಾಗುವುದಿಲ್ಲ ಅಂತ ಶುರು ಮಾಡ್ತಾರೆ. ಸ್ವಾರ್ಥ ಮುಗಿದ ಮೇಲೆ ತಮ್ಮ ದಾರಿಯನ್ನೇ ಬದಲಾಯಿಸಿ ಬಿಡುತ್ತಾರೆ. ಜನ ತಮ್ಮ ದಾರಿಯನ್ನು ಬದಲಾಯಿಸಿದ ಮೇಲೆ ಮೊದಲು ತಮ್ಮ ಮಾತುಕತೆಯನ್ನು ನಿಲ್ಲಿಸಿಬಿಡುತ್ತಾರೆ. ಒಳ್ಳೆಯ ಸಮಯವಿದ್ದಾಗ ಯಾವುದಾದರೂ ಕಾಯಿಲೆ ಮನಸ್ಸಿನಲ್ಲಿ ಬಂದಿರುವುದಿಲ್ಲವೋ ಅದೆಲ್ಲವನ್ನು ಕೆಟ್ಟ ಸಮಯ ತೋರಿಸಿಕೊಟ್ಟು ಬಿಡುತ್ತದೆ. ಯಾರಾದರೂ ನಿಮಗೆ ಕೋಪ ಭರಿಸಲು ಪ್ರಯತ್ನಿಸಿದಾಗ ನೀವು ಮೌನವಾಗಿರುವುದರ ಮಜಾನೇ ಬೇರೆ. ನಿಮ್ಮ ಜೀವನದಲ್ಲಿ ಯಾವ ವ್ಯಕ್ತಿಯ ಮುಂದೆಯೂ ಅಹಂಕಾರ ಪ್ರದರ್ಶನ ಮಾಡಬೇಡಿ. ಈಗ ಸಮಯ ನಿಮ್ಮದಾಗಿರಬಹುದು, ಆದರೆ ಸಮಯ ಬದಲಾಗಲು ತುಂಬಾ ಸಮಯ ಬೇಕಾಗಿಲ್ಲ. ಒಬ್ಬರ ಅತಿಯಾದ ಕಾಳಜಿಯು ಮುಂದೆ ಇರುವವರಿಗೆ ಉಸಿರುಗಟ್ಟಿಸುವಂತಾದರೆ ಆಗ ಆ ಸಂಬಂಧ ಅಂತ್ಯ ಶುರುವಾಗುತ್ತದೆ. ಯಾವ ವ್ಯಕ್ತಿಯಲ್ಲಿ ಎರಡು ಅಭ್ಯಾಸಗಳನ್ನು ಕಾಣಿಸುತ್ತೋ ಅವರು ಯಾವಾಗಲೂ ನಿಮ್ಮವರಾಗಲು ಸಾಧ್ಯವೇ ಇಲ್ಲ. ಮೊದಲನೇ ಅಭ್ಯಾಸ ತುಂಬಾ ಜನರ ಜೊತೆ ಮಾತನಾಡಲು ಅವರು ಶುರು ಮಾಡಿದಾಗ ಮತ್ತು ಎರಡನೆಯದು ತಮ್ಮ ದುಃಖವನ್ನು ಪ್ರತಿಯೊಬ್ಬರಿಗೂ ಹಂಚಿಕೊಳ್ಳುತ್ತಿದ್ದರೆ. ಹುಡುಗಿಯ ಪ್ರೀತಿ ತುಂಬಾ ನಿಜ ಎಂದು ತೋರಿಸುವ ದೊಡ್ಡ ಗುರುತು ಎಂದರೆ ನಿಮಗೆ ಅವಳು ಎಂದಿಗೂ ಉಪಕಾರ ಮಾಡಿದೆ ಎಂದು ಹೇಳೋದಿಲ್ಲ. ಯಾರು ನಿಮ್ಮನ್ನು ಅರ್ಥ ಮಾಡಿಕೊಳ್ಳುತ್ತಾರೋ ಮತ್ತು ಅರ್ಥ ಮಾಡಿಸುತ್ತಾರೋ ಅವರಿಗಿಂತ ಒಳ್ಳೆಯ ಸಂಗಾತಿ ನಿಮಗೆ ಬೇರೆ ಯಾರೂ ಸಿಗುವುದಿಲ್ಲ. ಯಾರನ್ನು ಕಳೆದುಕೊಳ್ಳಲು ಭಯವಿರುತ್ತೋ ಅವರ ಮಾತುಗಳನ್ನೇ ಮನುಷ್ಯ ಮೌನವಾಗಿ ಕೇಳಿಸಿಕೊಳ್ಳುತ್ತಾನೆ. ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಇಂತಹ ಒಂದು ಕ್ಷಣ ಬಂದೇ ಬರುತ್ತೆ. ಆ ಸಮಯದಲ್ಲಿ ಯಾರಿಂದ ಆಗಲಿ ಆಸೆ ಆಗಲಿ ಅಪೇಕ್ಷೆಯಾಗಲಿ ಉಳಿದಿರುವುದಿಲ್ಲ. ಒಂಟಿಯಾಗಿರಲು ಬಯಸುತ್ತಾರೆ. ಹೃದಯಕ್ಕೂ ನೋವಿಲ್ಲ, ಕಣ್ಣಂಚಲ್ಲೂ ನೀರಿಲ್ಲ. ಅವರು ಹೇಗೆ ಆಗಿಬಿಡುತ್ತಾರೆ ಎಂದರೆ ಯಾರಿಂದಲೂ ಮಾತನಾಡಿಸಿದರೂ ಓಕೆ, ಮಾತನಾಡಿಸದಿದ್ದರೂ ಓಕೆ. ಈ ಅದೃಷ್ಟದ ಆಟಗಳು ಸಾವಿರಾರು. ಯಾರು ಸಿಗುವುದಿಲ್ಲವೋ ಅವರೊಂದಿಗೆ ಪ್ರೀತಿ ಹುಟ್ಟಿಸುತ್ತೆ, ಅವರನ್ನೇ ಪ್ರೀತಿ ಮಾಡುತ್ತೆ. ಒಬ್ಬರಿಗೆ ಅದರ ವ್ಯತ್ಯಾಸವೇ ಆಗುವುದಿಲ್ಲ, ಆದರೆ ಇನ್ನೊಬ್ಬರು ಅವರಿಗಾಗಿ ಜೀವ ಕೊಡಲು ಸಿದ್ಧರಾಗಿರುತ್ತಾರೆ. ಎಲ್ಲರ ಜೀವನದಲ್ಲಿ ಒಬ್ಬ ವ್ಯಕ್ತಿ ಇರುತ್ತಾರೆ. ಮನಸ್ಸು ಮತ್ತು ಅದೃಷ್ಟದಲ್ಲಿ ಇರುವುದಿಲ್ಲ, ಆದರೆ ಹೃದಯದಲ್ಲಿ ಇರುತ್ತಾರೆ. ಒಬ್ಬರನ್ನು ಕಳೆದುಕೊಳ್ಳಲು ಆಗದೆ ಮತ್ತು ಇನ್ನೊಬ್ಬರಿಗೆ ಸಮರ್ಪಿಸಿಕೊಳ್ಳಲು ಆಗದೆ ಇರುವ ಸಂದರ್ಭ ನಮ್ಮನ್ನು ತುಂಬಾ ಅಸಹಾಯಕನ್ನಾಗಿಸಿ ಬಿಡುತ್ತದೆ. ಸಂಬಂಧ ಹೊಸದಾಗಿದ್ದಾಗ ಮಾತನಾಡಿಸಲು ನೆಪ ಹುಡುಕುತ್ತೇವೆ. ಅದೇ ಹಳೆಯದಾದ ಮೇಲೆ ದೂರ ಆಗಲು ನೆಪ ಹುಡುಕುತ್ತೇವೆ. ಯಾರಾದರೂ ನಿಮ್ಮನ್ನು ಮರೆತಿದ್ದರೆ ಒಂದು ದಿನ ನೆನಪು ಮಾಡಿಕೊಳ್ಳುತ್ತಾರೆ, ಅವಶ್ಯಕತೆ ಬರಬೇಕು ಅಷ್ಟೇ. ಹೊರಗಿನಿಂದ ಸಿಹಿಯಾಗಿ ಮಾತನಾಡುವವರು ಒಳಗಿನಿಂದ ಕಹಿಯಾಗಿರುತ್ತಾರೆ. ಹೊರಗಿನಿಂದ ಕಹಿಯಾಗಿ ಮಾತನಾಡುವವರು ಒಳಗಿನಿಂದ ಸಿಹಿಯಾಗಿರುತ್ತಾರೆ. ಒಮ್ಮೊಮ್ಮೆ ಕಠಿಣವಾದ ನಿರ್ಧಾರವನ್ನು ತೆಗೆದುಕೊಂಡಾಗಲೇ ಮುಂದಿನ ಭವಿಷ್ಯ ಸುಂದರವಾಗಿ ರೂಪುಗೊಳ್ಳುತ್ತೆ. ನಮ್ಮೊಂದಿಗೆ ನಾವೇ ಹೋರಾಡಲು ಬೇಕಾಗುತ್ತದೆ ಸರಿಯಾದ ದಾರಿಯಲ್ಲಿ ಸಾಗಲು. ಕೆಲವು ಮಾತು ಮತ್ತು ನೆನಪುಗಳು ನಿದ್ದೆಯನ್ನು ಹಾರಿಸಿಬಿಡುತ್ತವೆ. ಯಾರಿಗೆ ನಿಮ್ಮೊಂದಿಗೆ ಮಾತನಾಡಲು ಇಷ್ಟವೋ ಅವರೊಂದಿಗೆ ಅಷ್ಟೇ ಮಾತನಾಡಿ. ಯಾರ ಬೆನ್ನ ಹಿಂದೆ ಬಿದ್ದು ಮಾತನಾಡಿ ಮಾತನಾಡಿ ಎಂದು ಗೋಗರೆದು ನಿಮ್ಮ ಗೌರವವನ್ನು ಕಳೆದುಕೊಳ್ಳಬೇಡಿ. ಕ್ಷಮಿಸುವುದರಿಂದ ಯಾವ ವ್ಯತ್ಯಾಸವೂ ಆಗುವುದಿಲ್ಲ. ಕೆಲವು ಮಾತುಗಳು ಮನಸ್ಸಿಗೆ ನೋವುಂಟು ಮಾಡುತ್ತೆ. ಅವುಗಳನ್ನು ಮರೆತರೂ ಮರೆಯಲು ಸಾಧ್ಯವಿಲ್ಲ. ಒಂದು ತಪ್ಪಿಗೆ ನಮ್ಮನ್ನು ಬಿಟ್ಟು ಹೋಗುವವರು ತುಂಬಾ ಜನ ಸಿಗುತ್ತಾರೆ. ತಪ್ಪನ್ನು ತಿದ್ದಿ ಮತ್ತೆ ನಮ್ಮೊಂದಿಗೆ ಜೊತೆಯಾಗಿರುವವರು ಸಿಗುವುದು ತುಂಬಾ ವಿರಳ. ಕೆಲವರನ್ನು ನೋಡಿದರೇನೆ ಅವರೊಂದಿಗೆ ಮಾತನಾಡದೇ ಇರುವುದೇ ಒಳ್ಳೆಯದು ಎನಿಸುತ್ತೆ. ಯಾರ ಕಣ್ಣಲ್ಲಿ ಸಣ್ಣ ಸಣ್ಣ ವಿಷಯಕ್ಕೂ ಕಣ್ಣೀರು ಬರುತ್ತೋ ಅವರು ಮನಸ್ಸಿನಿಂದ ತುಂಬಾ ಶುದ್ಧವಾಗಿರುತ್ತಾರೆ. ಬೇರೆಯವರ ಕಾಳಜಿ ಮಾಡುತ್ತಾ ಮಾಡುತ್ತಾ ನಮ್ಮ ಕಾಳಜಿಯನ್ನೇ ಮಾಡುವುದನ್ನೇ ಮರೆತು ಬಿಡುತ್ತೇವೆ. ಜೀವನದಲ್ಲಿ ಸೋಲು ಗೆಲುವು ಇದ್ದೇ ಇರುತ್ತೆ. ಒಮ್ಮೆ ಪ್ರೀತಿಯಲ್ಲಿ ಮತ್ತು ಯಶಸ್ಸಿನ ಹಾದಿಯಲ್ಲಿ ನಿಮ್ಮ ಗೆಳೆಯರಿಗೆ ನಿಮ್ಮ ರಹಸ್ಯವನ್ನು ಮಾತ್ರ ಹೇಳಬೇಡಿ, ಏಕೆಂದರೆ ಆ ಗೆಳೆಯರಿಗೂ ಗೆಳೆಯರಿರುತ್ತಾರೆ ಎಂಬುದನ್ನು ಮರೆಯಬೇಡಿ. ಮನುಷ್ಯರ ಮೇಲೆ ನಿರೀಕ್ಷೆಗಳನ್ನು ಇಟ್ಟು ಆ ದೇವರನ್ನು ಪ್ರಶ್ನೆ ಮಾಡ್ತಿರಲ್ಲ, ವಿಚಿತ್ರ ಅಲ್ವಾ? ಜನರು ಬದಲಾಗುತ್ತಾರೆ, ಆಗಲಿ ಬಿಡಿ, ನಿಮ್ಮ ಸಮಯ ಸರಿಯಾದ ಮೇಲೆ ಎಲ್ಲರೂ ಹಿಂದೆ ಬರುತ್ತಾರೆ. ಯಾರು ಹೃದಯದಲ್ಲೂ ಕೂಡ ಬುದ್ಧಿ ಇಟ್ಟುಕೊಂಡು ತಿರುಗಾಡುತ್ತಾರೋ ಅವರಿಂದ ತುಂಬಾ ಹುಷಾರಾಗಿರಿ. ಎಲ್ಲರನ್ನೂ ನಮ್ಮವರೆಂದುಕೊಳ್ಳಬೇಡಿ. ಅಂದಾಗ ಮಾತ್ರ ನೀವು ಸಂತೋಷವಾಗಿರಲು ಸಾಧ್ಯ. ಕೆಲವರು ಜೀವನ ಆಗಿರುತ್ತಾರೆ, ಕೆಲವರು ಜೀವನದಲ್ಲಿ ಇರುತ್ತಾರೆ, ಕೆಲವರಿಂದ ಜೀವನ ಇರುತ್ತೆ ಮತ್ತು ಕೆಲವರೊಂದಿಗೆ ಜೀವನ ಇರುತ್ತೆ. ಜೀವನ ಯಾರಿಗೆ ಸಂತೋಷ ಕೊಡುವುದಿಲ್ಲವೋ ಅವರಿಗೆ ಅನುಭವ ಮಾತ್ರ ಕೊಡುತ್ತೆ. ಕೆಲವರು ಎಷ್ಟೇ ಸುಂದರವಾಗಿದ್ದರೂ ಪ್ರಾಮಾಣಿಕವಾಗಿಲ್ಲವೆಂದರೆ ಆ ಸುಂದರತೆ ಯಾವುದಕ್ಕೂ ಉಪಯೋಗವಾಗುವುದಿಲ್ಲ. ನೀವು ದಿನವೆಲ್ಲ ನೆನಪಿಸಿಕೊಳ್ಳುವವರು ನಿಮ್ಮನ್ನು ಅಷ್ಟೇ ನೆನಪು ಮಾಡಿಕೊಳ್ಳುತ್ತಾರಾ ಎಂದು ತಿಳಿಯಬೇಕಾದರೆ ಆ ವ್ಯಕ್ತಿಯಿಂದ ಸ್ವಲ್ಪ ದಿನ ದೂರವಿದ್ದು ನೋಡಿ. ನಿಮ್ಮೊಂದಿಗೆ ಅವರು ಆ ಸಮಯದಲ್ಲಿ ಮಾತನಾಡಲು ಪ್ರಯತ್ನಿಸಿದರೆ ಅವರು ನಿಮ್ಮನ್ನು ಪ್ರೀತಿಸುತ್ತಾರೆ ಮತ್ತು ನೆನಪಿಸಿಕೊಳ್ಳುತ್ತಾರೆ ಎಂದು ಅರ್ಥ ಮಾಡಿಕೊಳ್ಳಿ. ಯಾರು ಬೇರೆಯವರನ್ನು ಎಲ್ಲ ಸಮಯದಲ್ಲೂ ಕೀಳಾಗಿ ನೋಡುತ್ತಿರುತ್ತಾರೋ ತಾವು ಎಷ್ಟು ಕೀಳಾದ ಮನೋಭಾವವನ್ನು ಹೊಂದಿದ್ದಾರೆ ಎಂದು ತೋರಿಸಿಕೊಡುತ್ತಿರುತ್ತಾರೆ. Thank you so much for watching. Jai Shri Krishna.